ಹೆಲೋ ಫ್ರೆಂಡ್ಸ್, ಎಲ್ಲರಿಗೆ ನಮಸ್ಕಾರ. Kannada Life Storyನಿಂದ ಪ್ರತಿಯೊಬ್ಬರಿಗೆ ತುಂಬ ಧನ್ಯವಾದಗಳು. Thank you so much. Rich and dad ಈ ಸ್ಟೋರಿ ಕೇಳಿದ ಪ್ರತಿಯೊಬ್ಬರಿಗೆ ಮತ್ತೊಂದು ಸಾರಿ ಲಾಸ್ಟ್ ಎಪಿಸೋಡಲ್ಲಿ ಹೇಳೋದು ಈ ಸ್ಟೋರಿನಲ್ಲಿ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನಾನು ಮೈಕ್ನ ಡ್ಯಾಡಿನಿಂದ ದುಡ್ಡನ್ನು ಗಳಿಸುವ ವಿಧಾನವನ್ನು ಕಲಿಯುವ ಕಾರಣಕ್ಕಾಗಿಯೇ ಈ ಕೆಲಸಕ್ಕೆ ಒಪ್ಪಿಕೊಂಡಿದ್ದೆ. ನಾನೀಗ ಒಂದು ತಾಸಿಗೆ ಹತ್ತು ಸೆಂಟರ್ ಗುಲಾಮರಿ ಗುಲಾಮರಿ ಮಾತ ಮಾಡುತ್ತಿದ್ದೆ. ಅಷ್ಟೇ ಅಲ್ಲ, ಆ ಮೊದಲ ಶನಿವಾರದ ನಂತರ ನಾನು ಮೈಕ್ನ ಡ್ಯಾಡ್ನ ಕಂಡಿದ್ದೇ ಇರಲಿಲ್ಲ. ನಾನು ಕೆಲಸವನ್ನು ಬಿಟ್ಟು ಬಿಡುತ್ತಿದ್ದೇನೆ. ಲಂಚನ ಸಮಯ ನಾನು ಮೈಕ್ಗೆ ಹೇಳಿಬಿಟ್ಟೆ. ಸ್ಕೂಲ್ ನೀರಸವಾಗಿತ್ತು ಮತ್ತು ಈಗ ನನಗೆ ಶನಿವಾರವೂ ಪುರುಸೊತ್ತು ಇದ್ದಿರಲಿಲ್ಲ. ಆದರೆ ಈ ಮೂವತ್ತು ಸೆಂಟು ನನ್ನ ಮನಸ್ಸನ್ನು ಹದಗೆಟ್ಟಿಸಿಬಿಟ್ಟಿತ್ತು. ಈ ಸಲ ಮೈಕ್ ನಕ್ಕ. ನೀನು ಯಾತಕ್ಕಾಗಿ ನಗ್ತಾ ಇದೀಯಾ? ನಾನು ಸಿಟ್ಟಿನಿಂದ ಮತ್ತು ನಿರಾಶೆಯಿಂದ ಕೇಳಿದೆ. ಡ್ಯಾಡ್ ಹೇಳಿದರು, ಹೀಗೆ ಆಗುತ್ತೆ ಅಂತ ನೀನು ಕೆಲಸ ಬಿಟ್ಟು ಬಿಡುವ ನಿರ್ಣಯ ತಗೊಂಡಾಗ ನಿನ್ನನ್ನು ಭೇಟಿ ಮಾಡಬೇಕೆಂದು ನನಗೆ ಹೇಳಿದ್ದರು. ಯಾಕೆ? ನಾನು ಆವೇಶದಿಂದ ಕೇಳಿದೆ. ಅವರು ಇದರ ನಿರೀಕ್ಷೆಯಲ್ಲೇ ಇದ್ದರು. ಸ್ವಲ್ಪ ಸ್ವಲ್ಪ ಮೈಕ್ ಹೇಳಿದ, ಡ್ಯಾಡಿ ಬೇರೆ ರೀತಿಯವರು, ಅವರು ನಿನ್ನ ಡ್ಯಾಡ್ ತರಹ ಕಲಿಸುವುದಿಲ್ಲ. ನಿನ್ನ ಮಮ್ಮಿ ಡ್ಯಾಡ್ ಬಹಳಷ್ಟು ಮಾತಾಡುತ್ತಾರೆ. ನನ್ನ ಡ್ಯಾಡ್ ಶಾಂತ ಸ್ವಭಾವದವರು. ಅವರು ಕಡಿಮೆ ಮಾತಾಡ್ತಾರೆ. ನೀನು ಈ ಶನಿವಾರದವರೆಗೆ ಕಾಯುತ್ತಿರು. ನೀನು ಕೆಲಸವನ್ನು ಬಿಟ್ಟು ಬಿಡುವ ನಿರ್ಣಯ ತೆಗೆದುಕೊಂಡಿದ್ದೀಯಾ ಅಂತ ನಾನು ಅವರಿಗೆ ಹೇಳುತ್ತೇನೆ. ಅಂದರೆ ನೀವೆಲ್ಲ ನನ್ನ ಜೊತೆಗೆ ನಾಟಕವಾಡ್ತಾ ಇದ್ದೀರಿ ಅಂತಾಯ್ತು. ಇಲ್ಲ, ನಿಜಕ್ಕೂ ಇಲ್ಲ. ಆದರೆ ಹಾಗೂ ಆಗಬಹುದು. ಡ್ಯಾಡ್ ಶನಿವಾರ ಹೇಳಬಹುದು. ಶನಿವಾರ ಸಾಲಿನಲ್ಲಿ ನಿರೀಕ್ಷೆಗೆ ನಾನು ಮೈಕ್ನ ಡ್ಯಾಡನ್ನು ಎದುರಿಸಲು ಸಿದ್ಧಿದ್ದೇನೆ ಸಿದ್ಧನಿದ್ದೆ. ನನ್ನ ನಿಜವಾದ ಡ್ಯಾಡು ಕೂಡ ಅವರ ಬಗ್ಗೆ ಬೇಜಾರಪಟ್ಟಿದ್ದರು. ಶ್ರೀಮಂತರು ಬಾಲಕಾರ್ಮಿಕ ಕಾನೂನನ್ನು ಉಲ್ಲಂಘಿಸುತ್ತಾರೆ ಮತ್ತು ಅವರ ವಿರುದ್ಧ ತನಿಖೆ ನಡೆಯಬೇಕೆಂದಿದ್ದರು. ನನ್ನ ವಿದ್ಯಾವಂತ ಡ್ಯಾಡ್ ತಾಸಿಗೆ ಇಪ್ಪತ್ತೈದು ಸೆಂಟುಗಳನ್ನು ಹಕ್ಕಿನಿಂದ ತೆಗೆದುಕೊಳ್ಳಬೇಕೆಂದು ತಾಕೀತು ಮಾಡಿದರು. ನನ್ನ ಬಡ ಡ್ಯಾಡ್ ಹೇಳಿದ್ದಿಷ್ಟೇ, ಒಂದು ವೇಳೆ ಸಂಬಳ ಹೆಚ್ಚ ಹೆಚ್ಚಿಸದೆ ಹೋದರೆ ಕೆಲಸವನ್ನು ತಕ್ಷಣ ಬಿಟ್ಟು ಬಿಡಬೇಕಂತೆ. ಹಾಗೆ ನೋಡಿದರೆ ನಿನಗೆ ಆ ಕ್ಷುದ್ರ ಕೆಲಸದ ಅವಶ್ಯಕತೆಯೇ ಇದ್ದಿಲ್ಲ, ನನ್ನ ಬಡ ಡ್ಯಾಡ್ ನಿಶ್ಚಿತವಾಗಿ ಹೇಳಿದರು. ಶನಿವಾರ ಬೆಳಿಗ್ಗೆ ಎಂಟು ಗಂಟೆಗೆ ನಾನು ಮೈಕ್ನ ಮನೆಯನ್ನು ತಲುಪಿದೆ. ಬಾಗಿಲನ್ನು ಮೈಕ್ನ ಡ್ಯಾಡ್ ತೆರೆದರು. ಕೂತುಕೋ ಮತ್ತು ಸಾಲಿನಲ್ಲಿ ಕಾಯುತ್ತಿರು, ನಾನು ಹಾಜರಾದ ತಕ್ಷಣ ಅವರು ಹೇಳಿದರು. ಹಾಗೆ ಕೇಳಿ ತಿರುಗಿ ಬೆಡ್ರೂಮ್ನ ಮಗ್ಗುಲಿನ ತಮ್ಮ ಚಿಕ್ಕ ಆಫೀಸಿನಲ್ಲಿ ಕಣ್ಮರೆಯಾಗಿದ್ದರು. ನಾನು ಕೋಣೆಯಲ್ಲಿ ಸುತ್ತಮುತ್ತ ನೋಡಿದೆ. ಆದರೆ ನನಗೆ ಮೈಕ್ ಎಲ್ಲೂ ಕಾಣಿಸಲಿಲ್ಲ. ವಿಚಿತ್ರವಾಗಿ ತೋರಿದ ಆ ಕ್ಷಣದಲ್ಲಿ ನಾನು ಹಿಂದೆ ನಾಲ್ಕು ವಾರಗಳ ಹಿಂದೆ ಕಂಡಿದ್ದ ಅದೇ ಮಹಿಳೆಯರ ನಡುವೆ ಕುಳಿ ಕುಳಿತುಕೊಂಡೆ. ಇದು ಮುಂದಿನ ಸ್ಟೋರಿಯಲ್ಲಿ ಇನ್ನೂ ಕಂಟಿನ್ಯೂ ಮಾಡ್ತೇನೆ. ಇಲ್ಲಿಯವರೆಗೂ ಕೇಳಿದ ಪ್ರತಿಯೊಬ್ಬರಿಗೆ ತುಂಬ ಧನ್ಯವಾದಗಳು.